ಉಂದು ಒಂಜಿ ಶಾರ್ಟ್ ಕಟ್ ತಿಕ್ಕುಂಡು, ಇಜ್ಜಿಂಡ ಲಾಂಗ್ ಆದ್ ಬರೊಡು.
ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಬೈರೇದೇವರು ಗ್ರಾಮ ಇದಾಗಿದ್ದು, ಶೃಂಗೇರಿಯಿಂದ ಚಿಕ್ಕಮಗಳೂರು ಮಾರ್ಗವಾಗಿ ಸರಿಸುಮಾರು 13 ಕಿಲೋಮೀಟರ್ ಬರುತ್ತಿದ್ದಂತೆ ಗಡಿಕಲ್ ಎಂಬ ಗ್ರಾಮವು ಸಿಗುತ್ತದೆ. ಅಲ್ಲಿಂದ ಬಲಕ್ಕೆ ತಿರುಗಿದರೆ ಮೇಗೂರು ಗ್ರಾಮವಾಗಿ ಚಲಿಸಿದರೆ ಕೊಗ್ರೆ ಗ್ರಾಮಕ್ಕೆ 18 ಕಿಲೋಮೀಟರ್ ಪ್ರಯಾಣ ಅಷ್ಟೇ. ಅದೇ ರೀತಿ ಬೈರೇದೇವರು ಬೈಪಾಸ್ ಮುಖಾಂತರ ಚಲಿಸಿದರೆ ಸರಿಸುಮಾರು 10 ಕಿಲೋಮೀಟರ್ ದೂರದಷ್ಟು ಸಂಚಾರ ಉಳಿಯುತ್ತದೆ. ಈ ಮಾರ್ಗದಲ್ಲಿ ಅತಿ ಹೆಚ್ಚಾಗಿ ಸಂಚರಿಸುವ ವಾಹನ ಸವಾರರು ಹಾಗೂ ಪ್ರವಾಸಿಗರು ಕಳಸ, ಹೊರನಾಡು, ಕುದುರೆಮುಖ ಸೇರಿದಂತೆ ಶೃಂಗೇರಿ ಹೋಗುವ ಪ್ರಯಾಣಿಕರು ಅತಿ ಹೆಚ್ಚಾಗಿದೆ. ಅದೇ ರೀತಿ ಈ ರಸ್ತೆಯು ಸರಿ ಇಲ್ಲದ ಕಾರಣ ವಾಹನ ಸವಾರರು ಹಾಗೂ ಗ್ರಾಮಸ್ಥರು ಗೋಳು ಕೇಳುವವರು ಯಾರೂ ಇಲ್ಲ ಎಂದು ಸ್ಥಳೀಯರು ಹಾಗೂ ವಾಹನ ಸವಾರರು ತಿಳಿಸಿದರು. ಕ್ಯಾಮ್ರಾಮ್ಯಾನ್ ಶಬ್ಬೀರ್ ಅಹಮದ್ ಹರಿಯಾರ್ಪುರ ಜೊತೆ ವರದಿಗಾರರಾದ ರಿಯಾಜ್ ಮಾಗುಡ್ಡಿ, National media Karnataka.
ಅದು ಪೋತುಂಡು.
ಅಂದ್.
ಅವು ಚೂರು ಸರಿ ಮಲ್ತ್ಂಡನೇ ಎಡ್ಡೆ. ದಾಯೆಗ್ ಪಂಡ ಉಂದು ಜೈಪುರ ಮುಟ ಪೂರ ಲೈನ್ ಕರೆಕ್ಟ್ ಆತುಂಡು.
ಅಂದ್.
ಅವು ಸಾದಿ ಒಂಜಿ ಕರೆಕ್ಟ್ ಆಂಡ ಪೋಪುನ ಟೂರಿಸ್ಟ್ ನಕ್ಲೆಗ್ ಬೊಕ ಎಂಕ್ಲೆಗ್ ಪೂರ ಇಲ್ಲಿ ಇಡೆಗ್ ಹಳ್ಳಿದಕ್ಲೆಗ್ ಪೂರ ಎಡ್ಡೆ ಆಪುಂಡು. ಪಂಡ ಉಂದು ಒಂಜಿ ಶಾರ್ಟ್ ಕಟ್ ತಿಕ್ಕುಂಡು, ಇಜ್ಜಿಂಡ ಲಾಂಗ್ ಆದ್ ಬರೋಡು.
ಅಂದ್.
ಅವು ಚೂರು ಕರೆಕ್ಟ್ ಮಲ್ತುಂಡ ಅವು ಎಡ್ಡೆ ಆಪುಂಡು.
ಅಂದ್, ಅವು ಮೇಗೂರು ಪೋದು ಪೋಂಡ ಏತ್ ಕಿಲೋಮೀಟರ್ ಆಪುಂಡು?
ಅವು ಚೂರು ಜಾಸ್ತಿ ಆಪುಂಡು.
ಒಂಜಿ 10 ಕಿಲೋಮೀಟರ್ ಜಾಸ್ತಿ ಆಪುಂಡು ಆತಾ?
10 ಕಿಲೋಮೀಟರ್ ಜಾಸ್ತಿ ಆಪುಂಡು.
ಅಂದ್ ಅಂದ್.
10 ಚೂರು ಜಾಸ್ತಿ ಆಪುಂಡು. ದಾಯೆಗ್ ಪಂಡ ಪೂರ ತಿರುಗುದು ಬರೋಡ.
ಒಂದು ಓ ಗ್ರಾಮ ಪಂಚಾಯತಿ ಸೇರ್ಬೋನು ಬೈರೇದೇವರು?
ಅವು ಆತು ಗೊತ್ತಿಜ್ಜಿ ಎಂಕ್. ಮಾತ್ರ.
ನಿಕ್ಲೆಗ್ ತಿರ್ಕನಕ್ಲೆಗ್ ಪೂರ ಬಾರಿ ಬಂಗ ಅತ್ತ?
ಬಂಗ ಆಪುಂಡು ಮಸ್ತ್.
ಮುರಾನಿಲ ಒಂಜಿ ಆಕ್ಸಿಡೆಂಟ್ಲ ಆದಿತ್ತುಂಡು.
ಅವು ಇದು ಇಡೀಗ ಆತುಂಡು.
ಮೊಯ್ದೀನ್, ಏನು ಮಾಡ್ಕೊಂಡಿದ್ದೀರಿ? ಓಕೆ, ಇದು ಹಾಂ, ಮತ್ತೇನು? ಹೌದಾ ಸರ್, ಇಲ್ಲಿ ಬೈರೇದೇವರು ರಸ್ತೆ ಬಗ್ಗೆ ಏನು ಹೇಳ್ತೀರಿ ನೀವು?
ರಸ್ತೆ ಅದು ಬಸ್ತಿ ಹತ್ರ ಒಳಗೆ ಹೋಗಿದ್ದು ರಸ್ತೆನಾ?
ಹೌದು ಹೌದೌದು.
ಅದು ಮೇಲೆ ಇದಕ್ಕೆ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಕೂಡುತ್ತೆ, ದೇವಸ್ಥಾನ ಹತ್ರ ಕೂಡುತ್ತೆ. ಅದು ರಸ್ತೆ ಬಗ್ಗೆ ಹಿಂದೆ ಭಾರಿ ಕಾಂಪ್ಲಿಕೇಶನ್ ಇತ್ತು ಅದು. ಹಿಂದೆಂದು ಒಂದು ದಾರಿ ಇದ್ದಿದ್ದು, ಗಾಡಿ ರಸ್ತೆ ಇದ್ದಿದ್ದೆ. ಆಮೇಲೆ ಪಂಚಾಯತಿ ಹ್ಯಾಂಡ್ ಓವರ್ ಆಗಿತ್ತು. ಆಮೇಲೆ ಅದು ಸುರೇಶ್ ಎಂಬುವರು ಕಾಂಪ್ಲಿಕೇಶನ್ ಮಾಡಿಕೊಂಡು ಅದು ನಮ್ಮ ಜಾಗ ಅಂತೇಳಿ ಅದರಲ್ಲಿ ಹೋರಾಟ, ಜಗಳ, ಪಂಚಾಯತಿಯಿಂದ ಅಧ್ಯಕ್ಷರಿಂದ ಭಾರಿ ಜಗಳ, ಕೇಸೆಲ್ಲ ಆಯಿತು. ಆಮೇಲೆ ಅದನ್ನು ಕೀರ್ತಿಯವರು, ಅಧ್ಯಕ್ಷರಂತ ಗುಡ್ಡತೋಟ ಕೀರ್ತಿಯವರು ಅದು ಕೋರ್ಟಿ ಗೀಟಿಗೆಲ್ಲ ಹೋಗಿ ರೆಕಾರ್ಡೆಲ್ಲ ಹುಡುಕಿ ಆಮೇಲೆ ಅದು ಸರ್ಕಾರಿ ಜಾಗ ಅಂತೇಳಿ ಆಯಿತು. ಆಮೇಲೆ ಅದನ್ನು ಬಿಟ್ಕೊಟ್ಟಿದ್ದಾರೆ.
ಹಾಂ ಹಾಂ ಈಗ ಅದು ಪೂರಾ ರಸ್ತೆ ಎಲ್ಲ ಹಾಳಾಗೋಗಿದೆಯಲ್ಲ, ಅದ್ರ ಬಗ್ಗೆ ಏನಂತೀರಿ? ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ, ಅಷ್ಟು ಗುಂಡಿಗಳಾಗಿದೆ.
ಈ ಸರಿ ಅದು ಕೀರ್ತಿಯವರು
ಟೂರಿಸ್ಟ್ಗಳು ಅಲ್ಲಿ ಹೆಚ್ಚಾಗಿ ತಿರುಗ್ತಾರೆ.
ಇರ್ತಾರೆ. ಅದು ಏನಾಯ್ತು ಅಂದ್ರೆ ಅದು ಹಿಂದೆನೆ ಆಗೋದು. ಅದು ಅದು ಕೀರ್ತಿಯ ಮಾಜಿ ಅಧ್ಯಕ್ಷರು ಕೀರ್ತಿಯವರು ಅದು ಹೋರಾಟ ಮಾಡಿದ್ರಿಂದ ಆ ದಾರಿ ಸ್ವಲ್ಪ ಸಿಕ್ತು. ಇಲ್ಲದ್ರೆ ಆ ದಾರಿನೂ ಸಿಗ್ತಿರ್ಲಿಲ್ಲ. ಆ ದಾರಿಗೆ ಮೇಲೆ ಬೇಲಿ ಹಾಕಿದ್ರು. ಅದನ್ನು ತೆಗೆಸಿ ಎಲ್ಲ ರಂಪ ಮಾಡಿ ಕೇಸ್ ಗೀಸ್ ಎಲ್ಲ ಆಗಿ ಬಿಟ್ಟುಕೊಟ್ಟಿದ್ದಾರೆ. ಈಗ ತಕ್ಷಣ ಇನ್ನೇನು
ಅಲ್ಲಿ ರೋಡೆಲ್ಲ ಅಗಲ ಮಾಡ್ಲಿಕ್ಕೆ ಏನಾದರೂ ತೊಂದರೆ, ಯಾರ ಥರ ಅಡೆತಡೆ ಇದೆ?
ಹಿಂದೆ ಅಬ್ಜೆಕ್ಷನ್ ಇತ್ತು. ಈಗ ಅದು ಏನಾಗಿದೆ ಅಂತ ಕ್ಲೀನಾಗಿ ಗೊತ್ತಿಲ್ಲ. ಆದರೆ ಮೇಗೂರು ರಸ್ತೆ ಮೇಲೆ, ದೊಡ್ಡ ರಸ್ತೆ ಮೇಗೂರು ರಸ್ತೆ ಮೇಲೆ ಹೋಯ್ತು. ಇನ್ನು ಒಳಗಡೆ ಇನ್ನೂ ಆ ರಸ್ತೆ ದೊಡ್ಡ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಇದು ಯಾವ ಗ್ರಾಮ ಪಂಚಾಯತಿ? ಗುಡ್ಡೆ ತೋಟನಾ?
ಇದು ಬೈರೇದೇವರು ಗ್ರಾಮ, ಗುಡ್ಡೆತೋಟ ಪಂಚಾಯಿತಿ.
ಗ್ರಾಮ ಪಂಚಾಯತಿ ಅಂದರೆ ಕೊಪ್ಪ ತಾಲೂಕು.
ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಓಕೆ ಸರ್, ಆಯಿತು, ಧನ್ಯವಾದಗಳು.
ಸರಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.